ನಮಸ್ತೆ ರೈತ ಬಂದವರೇ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಬಟನ್ ರೋಸ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡೋಕೆ ಇಷ್ಟಪಡ್ತೀನಿ. ಇದು ನೋಡ್ಬೋದು ನೀವು, ಮಿರಾಬಲ್ ಬಟನ್ ರೋಸ್. ಇದೊಂದು ಬಡ್ಡಿಂಗ್ ಮಾಡಿದಂಥ ಸಸಿಯಾಗಿರುತ್ತೆ. ಇದು ಈ ಇಲ್ಲೇನು ಪೋರ್ಷನ್ಗೆ ಬಡ್ಡಿಂಗ್ ಕಾಣ್ತಾ ಇದೆ, ಇದಕ್ಕೆ ಕಸಿ ಅಂತ ಕರಿತೀವಿ ನಾವು. ಇದು ಇಂಗ್ಲೀಷಲ್ಲಿ ಬಡ್ಡಿಂಗ್ ಅಂತ ಕರೀತಾರೆ. ಇದು ಇದು ಮದರ್ ಪ್ಲ್ಯಾಂಟ್, ಮದರ್ ಪ್ಲ್ಯಾಂಟಿಂದ ಕಡ್ಡಿ ಇದು. ಇದಕ್ಕೆ ಕಸಿ ಮಾಡಿದಂಥದ್ದು ಮಿರಾಬಲ್ ಬಟನ್ ರೋಸ್. ಇದು ರೆಡ್ ಕಲರ್. ಇದರಲ್ಲಿ ಇನ್ನೆರಡು ಕಲರ್ ಬರುತ್ತೆ, ಯೆಲ್ಲೋ ಮತ್ತು ಆರೆಂಜ್ ಅಂತ ಎರಡು ಕಲರ್ ಬರ್ತವೆ. ಕಮರ್ಷಿಯಲ್ ಆಗಿ ಪ್ಲ್ಯಾಂಟ್ ಮಾಡುವಂಥ ವೆರೈಟಿ ಇದು. ಮಿರಾಬಲ್ ರೆಡ್ ಜಾಸ್ತಿ ಪ್ಲಾಂಟೇಶನ್ ಆಗುವಂಥ ವೆರೈಟಿ ಇದು. ಈಗ ಸದ್ಯಕ್ಕೆ ತುಂಬ ಡಿಮ್ಯಾಂಡಲ್ಲಿರೋಂಥ ಸಸಿಗಳಿವು. ತುಂಬ ಪ್ಲಾಂಟೇಶನ್ ಕರ್ನಾಟಕದಾದ್ಯಂತ ತುಂಬ ಪ್ಲಾಂಟೇಶನ್ ಆಗ್ತಾ ಇದೆ. ಆಮೇಲೆ ಮಹಾರಾಷ್ಟ್ರದ ಕೆಲವೊಂದು ಏರಿಯಾಗಳಲ್ಲಿ ಕೂಡ ಪ್ಲಾಂಟೇಶನ್ ಆಗ್ತಾ ಇದೆ. ಈ ಸಸಿಗಳು ಸದ್ಯಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ರೇಟ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಒಂದೇ ರೇಟ್ ಇರೋದಿಲ್ಲ, ಮಾರ್ಕೆಟ್ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿವರೆಗೂ ಡೆಲಿವರಿ ಸಿಗ್ತಾ ಇದೆ. ಈ ಸಣ್ಣ ಪ್ಯಾಕೆಟ್ ಇದು ನೋಡ್ಬೋದು ನೀವು, ಎರಡು ನೂರು ಗ್ರಾಮ್ ಇನ್ನೂರು ಗ್ರಾಮ್ ಪ್ಯಾಕೆಟ್ ಇದು. ಈ ಸೈಜ್ ಸಸಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿವರೆಗೂ ರೇಟ್ ಸಿಗ್ತಾ ಸಿಗ್ತಾ ಇದೆ, ಇನ್ಕ್ಲೂಡಿಂಗ್ ಡೆಲಿವರಿ. ಆಮೇಲೆ ನೀವು ಸಸಿ ಬೇಕಾದಲ್ಲಿ ಮಿನಿಮಮ್ ಐದುನೂರು ಸಸಿಗಳು ನಮ್ಗೆ ನಮ್ಮ ಹತ್ರ ಬುಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ನಾವು ಹೋಮ್ ಡೆಲಿವರಿ ಕೊಡೋ ವ್ಯವಸ್ಥೆ ಕೂಡ ಮಾಡ್ತೀವಿ. ಆಮೇಲೆ ಸಸಿಗಳು ಕೂಡ ನೋಡ್ಬೋದು ನೀವು, ಎಲೆಗಳೆಲ್ಲ ತುಂಬ ಹೆಲ್ದಿ ಆಗಿರೋಂಥ ಸಸಿಗಳನ್ನ ನಾವು ಸಪ್ಲೈ ಮಾಡ್ತೀವಿ. ಎಲೆ ಚುಕ್ಕೆ ರೋಗ ಇಂಥವು ಯಾವುದೋ ರೋಗ ಇಲ್ಲದೇ ಇರೋ ಥರ ಫುಲ್ ಹೆಲ್ದಿ ಆಗಿರೋಂಥ ಸಸಿಗಳನ್ನ ನಾವು ರೈತರಿಗೆ ಸಪ್ಲೈ ಕೊಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಮೇನ್ ಏನು ಪಾಯಿಂಟಪ್ಪ ಅಂದರೆ, ನಾವು ಸಸಿಗಳು ಈಗ ಆಲ್ರೆಡಿ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಡೆಲಿವರಿ ಕೊಡ್ತಾ ಇದ್ದೀವಿ. ಸಸಿಗಳನ್ನ ನೀವು ಎಲ್ಲ ನೆಲವನ್ನು ರೆಡಿ ಮಾಡಿಕೊಂಡು ಇಮಿಡಿಯೇಟ್ ನಿಮಗೆ ನಾಟಿ ಮಾಡೋಕ್ಕೆ ಸಿದ್ಧತೆ ಮಾಡಿಕೊಂಡು, ಇನ್ನೇನು ನಾವು ಸಸಿ ಕೊಟ್ಟ ಮೇಲೆ ಒಂದು ಅಥವಾ ಎರಡು ದಿನದಲ್ಲಿ ನೀವು ನಾಟಿ ಮಾಡೋದಾದರೆ ಆ ಟೈಮಿಗಷ್ಟೇ ಸಸಿಗಳನ್ನ ತರಿಸ್ಕೋಬೇಕು. ಯಾಕಂದರೆ ಈ ಸಸಿಗಳನ್ನ ನೀವು ಜಾಸ್ತಿ ದಿನ ಇಟ್ಕೊಳ್ಳೋಕೆ ಬರೋದಿಲ್ಲ. ಯಾಕಂದರೆ ನೀವು ಇಲ್ಲಿ ಬೇರುಗಳು ನೋಡ್ಬೋದು, ಇದು ನೆಲಕ್ಕೆ ಬೇರು ಬಿಟ್ಟಿರುತ್ತೆ. ಈ ಗಿಡಗಳನ್ನ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಕಸಿ ಮಾಡಿದಂಥ ಬ್ರಾಂಚ್ ಇದು. ಇಲ್ಲಿ ನೋಡ್ಬೋದು ನೀವು, ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಇದು ಕಸಿ ಮಾಡಿದಂಥ ಬ್ರಾಂಚು. ಇದನ್ನು ಒಂದನ್ನೇ ಬೆಳೆಸ್ಬೇಕು ನೀವು ಮೇನಾಗಿ. ಇಲ್ಲೊಂದು ನೋಡ್ಬೋದು ನೀವು ಮೇಲ್ಗಡೆ ಬಂದಂಥದ್ದು, ಇದನ್ನು ಈ ಬ್ರಾಂಚನ್ನು ಕಟ್ ಮಾಡಬೇಕಾಗುತ್ತೆ, ಈ ಬ್ರಾಂಚನ್ನು ಕಟ್ ಮಾಡಬೇಕಾಗುತ್ತೆ. ಆಮೇಲೆ ಎಲೆಗಳು ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ. ಇದು ಕಸಿ ಮಾಡಿದಂಥದ್ದು, ಇದೊಂದು ಸ್ವಲ್ಪ ಹಾರ್ಡ್ ಇರುತ್ತೆ ಎಲೆ, ಇದೊಂದು ಸ್ವಲ್ಪ ಸೂ ಸ್ಮೂತ್ ಎಲೆ ಇರುತ್ತೆ. ಈ ಥರ ನೀವು ಅಬ್ಸರ್ವ್ ಮಾಡಿ ಅದನ್ನು ಕಟ್ ಮಾಡಬೇಕಾಗುತ್ತೆ. ಕಸಿ ಮಾಡಿದಂಥ ಬ್ರಾಂಚ್ ಅಷ್ಟೇ ಬೆಳೆಸ್ಬೇಕು. ಇದರ ಮೇಲ್ಗಡೆ ಹಾಗೂ ಕೆಳಗಡೆ ಬ್ರಾಂಚಸ್ ಬರ್ತಾ ಇರ್ತವೆ, ಅವನ್ನ ಯಾವುದೇ ಕಾರಣಕ್ಕೂ ಬೆಳೆಯಕ್ಕೆ ಕೊಡಬಾರ್ದು ನೀವು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಇದು ಫ್ಲವರ್ ಸ್ಟಾರ್ಟಿಂಗ್ ಪ್ಲಾಂಟೇಶನ್ ಮಾಡಿ ಒಂದು ಮೂರು ತಿಂಗಳವರೆಗೂ ನೀವು ಈ ಫ್ಲವರ್ನ ಫ್ಲವರನ್ನು ಬರೋಕ್ಕೆ ಕೊಡಬಾರ್ದು. ಇದನ್ನು ಮಗ್ ಸ್ಟೇಜಲ್ಲಿದ್ದಾಗ, ಈ ಥರ ಮಗ್ ಸ್ಟೇಜಲ್ಲಿದ್ದಾಗ ಇನ್ನು ಅರಳೋಕ್ಕಿಂತ ಮುಂಚೆ ಕಟ್ ಮಾಡಬೇಕು. ಒಂದು ಮೂರು ತಿಂಗಳವರೆಗೂ ನೀವು ಸಸಿಗಳನ್ನ ಬೆಳೆಸ್ಕೊಂಡು ಆಮೇಲೆ ಅದನ್ನು ಫ್ಲವರಿಂಗಿಗೆ ಬಿಡೋಂಥದ್ದು ಒಳ್ಳೆಯದು. ಆಮೇಲೆ ಇದ್ರದ್ದು ಕಂಪ್ಲೀಟಾಗಿ ಮೇಂಟೆನೆನ್ಸ್, ಮೆಡಿಸಿನ್ ಏನು ಕೊಡಬೇಕು, ಆಮೇಲೆ ಗೊಬ್ಬರ ಔಷಧಿ ಏನು ಮಾಡಬೇಕು, ಯಾವ ಥರ ನಾಟಿ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ ನಮ್ಮ ಹತ್ರ ಸಿಗುತ್ತೆ. ನೀವು ಏನೇ ಡೌಟ್ ಇದ್ದರೂ ನಮಗೆ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಸಸಿಗಳು ಬೇಕಾದಲ್ಲಿ ಬುಕ್ ಮಾಡ್ಕೊಳ್ಳಿ. Thank you.